ನಾವು ಊರಾಗ ಹೋದ್ರ ಅದು ಕೆಲಸ ಆಗಲಿಲ್ಲ. ನಾವು ಹೋದ ಏನು ಮಾತು ಮಾರುವ ಅಂಗಡಿ. ಮಾತು ಮಾರುವ ಅಂಗಡಿ ನೇರವಾಗಿ ಭೇಟಿಯಾಗಿ. ಅಲ್ಲ, ಇವನ ಹೆಸರೇನು? ಮಾತಿನ ಮಲ್ಯ. ಅಲ್ಲ, ನಾವು ವಿಚಿತ್ರ ಆತಪ್ಪ ಇದು. ನೋಡ್, ಕಾಯಿಪಲ್ಲೆ ಮಾರೋದು ನೋಡೇವು, ಚಿಕನ್ ಮಾರೋದು ನೋಡೇವು, ಕಂಡ ಮಾರೋದು ನೋಡೇವು, ಹಂದಿ ಕಂಡ ಮಾರೋದು ನೋಡೇವು. ಮಾತು ಮಾರುದ ಅಂಗಡ್ಯಾಗ ಸಿಗ್ತಾವ ಏನು ಮಾತವ? ಏ ಕೇಳು ಗಪ್ಪನೆ ಅವನು. ಯಾರಿದಿರಿ ಅಂಗಡ್ಯಾಗ? ಇವು ಅಂಗಡಿ ಯಾರು ಎಲ್ಲಿದಾರಿ?
ಯಾಕೆ ಹೆಂಗ್ ಕಾಣ್ಲತ್ತನ ನಿನಗ?
ಇಲ್ಲ, ಅಂಗಡಿ ಯಾರು ಎಲ್ಲಾರು ಕೇಳ್ರಿ, ಮತ್ ಮಕ್ಕೊಂದಿರಿ.
ನಾ ಏನ್ ಕಾಣುವಲ್ಲ ಅಂಗಡಿ ಅವನಗತ್ತೆ ನಿನಗ?
ಏ ಅಂಗಡಿ ಯಾರು ನೀವರ?
ಹಾ ಮತ್ತ.
ಯಾ ನೀವು ಮಕ್ಕೊಂದಿರಲ್ಲ, ಯಾರೇ ಮಕ್ಕೊಂದ್ರ ಹಿಂಗ್ ಮಾಡಿರಿ ನಾ?
ಏನಾತ್ ಹೇಳ.
ಇಲ್ಲಿ ಏನೇನು ಸಿಗ್ತಾವ್ರಿ ಇಲ್ಲಿ?
ಏನ್ ಬೇಕಾಯ್ತ್ ನಿನಗ?
ಇಲ್ಲ, ಅಲ್ಲಿ ಹೊರಗ ಬೋರ್ಡ್ ನೋಡಿನ್ರಿ, ಮಾತು ಮಾರುವ ಅಂಗಡಿ ಅಂತೇಳಿ.
ಮಾತ್ ಸಿಗ್ತಾವ ಇಲ್ಲಿ.
ಕರ್ನ ರೀ?
ಹಾ ಮತ್ತ. ಏ ಅಲ್ಲೇನ್ ನೋಡತ್ತಿ? ಏನ್ ಬೇಕಾಯ್ತ್ ನಿನಗ? ಇಲ್ಲಿ ಮಾತಾಡಿ, ಇಲ್ಲಿ ನೋಡಿ.
ಅದ ರೀ, ಮತ್ತೆ ಮಾತು ಎಲ್ಲಿ ಕಾಣವಲ್ಲ ಇಲ್ಲಿ? ಬರೀ ಒಣ ಚಪ್ಪರ ಕಾಣತತ್ತೆ.
ಏ ಮಳ ಅಡ್ಸಿಗಂಡ, ಅದ್ ಮಾತು ಗೋಳೆ ಮಾಡಿ ಕಟ್ಟುಗಿಲಕ್ಕೇನ ಶೆಡ್ಜಿ ಅಂಗಡಿ ಮಾಡಿ ಇದನ್ನ? ಏನು ಮಾತ್ ಬೇಕಿಲ್ಲ.
ಹ್ಞೂ ಹ್ಞೂ, ಅದ ರೀ, ನನಗೂ ಅದು ವಿಚಿತ್ರ ಐತೆ.
ಮತ್ತ ಅಟ್ ಕೇಳ ಮತ್ತ, ಊರ್ದೆಲ್ಲ ಯಾಕೆ ಮಾತಾಡ್ತಿ?
ಈ ಮಾತು ಕೊಡ್ತೀರಿ ನೀವು?
ಹಾ ಕೊಡ್ತೀವಿ ಮತ್ತ, ಅದಕ್ಕ ಇಟ್ಟಿವ್ ಅಂಗಡಿ ಬೋರ್ಡ್ ಹಾಕಿವು.
ನೋಡೋಣ, ಒಂದು ಶಾಂಪಲ್ ಕೊಡ್ರಿ ಮಾತ.
ಕೊಡಾಕದ್ ನೀನ್ ಬದ್ನಿಕಾಯಿ ಟಮಾಟಿ ಕಾಯಿಪಲ್ಲೆ ಮಾಡ್ಯಾನ ಹೇಳ್ಬೇಕದನ್ನ.
ಈಗ ನೀವು ಹೇಳ್ತೀರನ್ನ?
ಹಾ ಮತ್ತ.
ಒಂದ್ ಹೇಳ್ರಿ ನೋಡು.
ಚಾರ್ಜ್ ಆಕತಿ ಅದಕ್ಕ, ಹಂಗ ಹೇಳಂಗಿಲ್ಲ.
ಏಟ್ರಿ?
3000 ಒಂದ್ ಮಾತಿಗೆ.
ಯಪ್ಪೋ, 3000?
ಹಾ.
ಒಂದ ಮಾತಿಗ್ರಿ?
ಹೌದು, ಹಂಗೈತಿ.
ಮಾತಿಗೆ 3000?
ಹೌದು, ಏನ ಬಾಳ ತುಟ್ಟಿದಾವ ನಮ್ಮ ಮಾತ, ರಾಸಿಲ್ಲ.
ವಿಚಿತ್ರ ಆತ್ಪ, ಮಾತಿಗೆ 3000 ಅಂದ್ರೆ ಇದು. ಆ ಮಾತ್ನಾಗ್ರಿ ಅಂತದ್ ಏನೈತಿ ಯಾರಿಗುತ್ತ?
ಅದ ಆಮೇಲೆ ಗೊತ್ತಾಕತ್ಲೆ ನಿನಗ ಏನೈತಿ ಏನಿಲ್ಲ ಅನ್ನೋದ. ಈಗ ಒಮ್ಮೆ ಆಗಾವ ಹೆಂಗ್ ಹೇಳಕ್ ಬರ್ತೈತಿ ಅದನ್ನ? ಓಯ್, ಏನ್ ವಿಚಾರ ಮಾಡತ್ತಿ? ಬೇಕು ಬೇಡ?
ಅದ ರೀ, ಮಾತಿಗೆ 3000 ಭಾಳ ತುಟ್ಟಾಗುದ್ರಲ್ಲ.
ಏ ಮಳ್ಳ, ಅವೇನ್ ಹಗರ್ ಮಾತು ಮಾಡಿ ಏನ್ ಎಲ್ಲರೇ? ಒಂದ್ ಮಾತು ಹೋದೈತಿ ನೀ 3000 ಕೊಟ್ಟ, ಅದರಿಂದ 30,000 ಗಳಿಸ್ಬೋದು, 3 ಕೋಟಿ ಗಳಿಸ್ಬೋದು, 300 ಕೋಟಿ ಗಳಿಸ್ಬೋದು, ಹೇಳಕ್ ಆಗಂಗಿಲ್ಲ.
ಹ್ಮ್.
ಯಪ್ಪೋ, ಹ್ಞೂ ರೀ.
ಹಾ, ಹಂಗೈತೆ. ನಮ್ ಮಾತ್ ಹೋದವ್ರು ಎಲ್ಲೆಲ್ಲಿ ವಿಧಾನಸೌಧದಾಗ ಮಂತ್ರಿನ ಆಗಿಬಿಟ್ಟಾರ ಈಗ.
ಚಲೋ ನೋನು.
ಹಾ, ಅವೆಲ್ಲ ಪ್ರಧಾನ ಮಂತ್ರಿಗಳು ಆದವ್ರಿಗೆ ನಾನ ಮಾತು ಕೊಟ್ಟನ ಅವ್ರಿಗೆ, ನಾನ ಹೇಳಿನ.
ಇಲ್ಲಿ ಬಂದ ಹೋಯ್ತಾರ್ರಿ ಅವ್ರ?
ಏ, ಇಲ್ಲಿ ಬಂದ ಹೋಯ್ತಾರ ಸದ್ಯ. ನಾಳೆ ಬಾ ಬೇಕಾರ, ಹೆಲಿಕಾಪ್ಟರ್ ಹಿಡಿದೈತಿ ನೋಡ್ ಸದ್ಯ ಇಲ್ಲಿಗ. ನೋಡಕತ್ತಿ ಮತ್ತ.
ನನಗೆ ಒಟ್ಟ ಗೊತ್ತಿಲ್ರಿ ಅದು.
ನೀ ಬರಂಗ ಇಲ್ಲ ಈ ಕಡೆ ಯಾವ್ರನಿಂದ?
ನಂದು ಇಲ್ಲೇ ಕಾಕಾಡಿಗ್ರಿ.
ಹೌದಾ? ಹಂಗ ಅವಾಗ ಬರ್ತ ಈಗ ಹೆಂಗ್ ಹೋಯ್ತ, ಏನ್ ಮಾಡ್ತೇವ ಒಂದು?
ಆತು ಬಿಡ್ರಿ ಕರೆ, ಅದೆಲ್ಲ ಎಮ್ಮಿ ಕರ ಮಾರಿದೊಂದು 5,000 ರೂಪಾಯಿ ಅದಾರೆ.
ಇದ್ರ ಮತ್ತ ಕೊಡ್, ಮತ್ತ ಕೊಡ್ತಾನ ಒಂದ.
ಒಂದ್ 5,000 ರೂಪಾಯಿ ಅದಾವು. ವಾರ ಹೋಲ್ರಿ 3,000 ರೂಪಾಯಿ ನೋಡುನ.
ಹೋದ್ರೆ ನೋಡ್ ಒಂದ್ ಸಲ ಶಾಂಪಲ್ ಬರೇ.
ಹಿಂಗ್ರೆ?
ಹಾ.
ಆತ್ ಗಪ್ಪ ಹಂಗ್ರೆ. ಒಂದು, ಎರಡು, ಮೂರು, ನಾಲ್ಕು.
ಏ ಮಳ, ಅದಾವಿಲ್ಲ 3000?
ಇದ್ರ 5,000 ರೀ, ಇದ್ರಾಗ 5,000 3,000 ಅಟ್ಟ ಕೊಡ್ತೀನಿ ನಿಮಗೆ.
ಹಿಂಗಾತನ, 2000 ತಕ್ಕೋಣಿ.
ಏ, 3,000 ರೀ.
ಹಾ.
ಒಂದ್ ಮಾತು ಕೊಡ್ರಿ, ಹೇಳ್ರಿ ನನಗೆ.
ಏ, ಒಳ್ಳೆ ಹೇಳ್ತಾನ, ನಿನಗೆ ಹೇಳಾರ್ದ ಹೆಂಗ್ ಮತ್ ರೊಕ್ಕ ಕೊಟ್ಟಿದಿ ಪಾಪ.
ಒಟ್ಟು ಕಂಡಪಟ್ಟಿ ಲಾಭ ಆಗ್ಬೇಕ್ರಿ ಅದು.
ಕಂಡಾಪಟ್ಟಿ ಅಲ್ಲ, ಹುಡುಕ್ಯಾಡ್ಕೋತ ಬರ್ತೀನಿ ಇನ್ನೊಂದ್ಸಲ ನನ್ನ.
ಹೌದಲ್ರಿ?
ಅಂತ ಮಾತ್ ಹೇಳ್ತಾನ, ರಾಸ್ ತಿಳಿದೆ ನನ್ನ ಎಲ್ಲಾರ ಮಳ್ಳ.
ಒಂದ್ ಹೇಳ್ರಿ ನೋಡುನು.
ಕರೆಕ್ಟ್ ಆಗಿ ನೆನಪಿಟ್ಕೋನ ಹೇಳುದ.
ಹ್ಞೂ ರೀ.
ಮರಿಬೇಡ.
ಹ್ಞೂ.
ಎಲ್ಲರೇ ಜಗಳ ಪಗಳ ಹತ್ತಿರ್ತಾವಲ್ಲ, ಅದನ್ನ ಒಟ್ಟ ನಿಂತ್ ನೋಡಂಗಿಲ್ಲ.
ಹ್ಞೂ. ಹ್ಞೂ.
ಸುಮ್ಮ ಮುಚ್ಕೊಂಡು ಮನಿಗೆ ಹೋಗ್ಬಿಡುದು ಇಟ್ಟ.
ಯಾ, ಹಿಂಗ್ರಿ? ಅದ್ರ ಮಾತು ಬಿಡ್ರಿ. ನೀವು ಮಾತು ಹೇಳ್ತೀನಂದ್ರ ಮಾತು ಹೇಳ್ರಿ.
ಮತ್ ಇಟ್ಟೋತನ ಏನ್ ಹೊಯ್ಕೊಂಡ್ ನಿನ್ ಮುಂದ?
ಅಲ್ರಿ, 3,000 ರೂಪಾಯಿ ತಗೊಂಡಿರಿ, ಮತ್ತೆ ಚಂದ್ರ ಮಾತು ಹೇಳ್ರಿ.
ಏನ್ ಮಾಡ್ಲದ ನೀವ? ಇದೇ ಏನ್ ಹೊಯ್ಕೊಂಡ್ ನೀವು ಮಳ್ಳ, ಅದ ಮಾತಾ?
ಏ ಮರ ಹೋಗಳೆ, 3,000 ರೂಪಾಯಿ ಕೊಡ ನಮಗೆ, ಇದೇ ಮಾತ?
ಏ, ಮಾತ್ ವಾಪಸ್ ಅದನ್ನ 3000 ಏನ್ ಕೊಡ್ತಾರ?
ಇದು ಯಾರಿಗ್ ಗೊತ್ತಿಲ್ಲ.
ಮಾತ್ ಕೇಳ್ತಾನ ಕೇಳಿ, ಇದೇನು ತೆಗ್ದಿ ಬೂಚ, ಹಂಗ್ಯಾಂಗ್ ಕೊಡ್ತಾರ?
ಮತ್ ಭಾರಿ ದೊಡ್ಡ ಚಂದ ಹೇಳ್ತಿಂದಿಲ್ಲ ಮತ್ತೆ.
ಮತ್ ಇದೇನ ರಾಸ್ ಕಂಡತ್ತೆ ನಿನಗ?
ಏ ಹೊರಪ, ಅಲ್ಲಿ ನಮ್ಮ ಅಪ್ಪ ಬೈತಂತ, ನಂಗೆ 3,000 ರೂಪಾಯಿ ಕೊಟ್ಟ ನನಗೆ.
ಹೋಗ ಹೋಮಲ್ಲ ಹೋಗ, 3000 ಏನ್ ಕೊಡ್ತಾರೋ? ಅವಂದ್ 2000 ತಾಯಿಲ್ ಬೇಕಂದ್ರ ಹೊಳ್ಳಿ ಇನ್ನೊಂದ್ ಮಾತ್ ಹೇಳ್ತಾನ.
ಈ ಇವಳೇ ಮರ, ಓ ಮರ ಹೋದ.
ಮತ್ ಹೇಳಿಲ್ಲ, ಮತ್ ಮಾತ್ ಕೇಳಿದಿ ಹೇಳಿನಿ.
ಏ ಮರ, ನೀ ರೊಕ್ಕ ಹೊಳ್ಕೊಡ್ಲಿಕ್ಕೆ ಬಿಡ್ಬೇಕಾರೆ ಅದ ರೊಕ್ಕದ ಒಂದ್ ಇನ್ನೊಂದ್ ನಾಲ್ಕೈದು ಮಾತು ಹೇಳ್ಬಿಡ.
ಏ ಹುಚ್ಚಿ, ಏನಂತ ತಿಳಿದಿ ನಾನು? ಸುಮ್ಮ ಪಾಪ ಇವನ್ ಗತೆ ಕಾಣಣ. 3000 30 50 ಇಲ್ದ ಮಾತ್ ಹೇಳಂಗಿಲ್ಲ ನಾ ಒಂದೊಂದ್ ಮಾತಿಗೆ. ನಡಿ ನಡಿ, ಜಾಗ ಖಾಲಿ ಮಾಡಿ ಇಲ್ಲಿ, ಗೊತ್ತಾತ್ ನಿನ್.
ಏ ರೊಕ್ಕ ಕೊಡ ಮರ, ಕೊಡ ಕರೆ.
ಅದೇ ಹೊಕ್ಕಿ ಏನ ಸುಮ್ಮ ನಡೀಲಿದೆ. ಬಂದಾನಿಲ್ಲ, ಮಾತ್ ಕೇಳುತ್ತನ ಕೇಳಿ ಮತ್ತ ರೊಕ್ಕ ವಾಪಸ್ ಕೊಡು. ಹಂಗ ಬರ್ತಾವ ನಾವು? ಹೋಗ. ಅಂತ ಒಂದ್ ಮಾತ್ ರೆಡಿ ಮಾಡ್ಬೇಕಾರ ಎಷ್ಟ್ ಕಷ್ಟಪಟ್ಟಿರ್ತಾನ.
ಏನ್ ಅನ್ಮಗದಾರೋ ಮರ,
ಹೋಗ್.
ಇಂಥವ್ರು ಏನಂದ್ ನೋಡ, ಆರಾಮ್ ತಿನ್ನವ್ರಂದ್ರ.
ಬಂದಾನಿಲ್.
ಏ
ನೆನಪಿಟ್ಕೊನಿ, ಒಂದಲ್ಲ ಒಂದಿನ ನನ್ನ ಮಾತ್ ನೆನಪಿಗೆ ಬರ್ತೈತಿ ನಿನಗ. ನಾನು ನೆನೆಸ್ಕೊಂಡೆ ನೆನ್ಸ್ಕೋತೀನಿ ಅವತ್ತ. ಹೋಗ.
ಬಿಡ ಮರ, ಇದೇನ್ ದೊಡ್ಡ ಮಾತ.
ರಾಸ್ ತಿಳಿದೇನ?
ಹಲೋ, ಏ ಯಾಕೆ ಇವತ್ತ JCB ತಗೊಂಬಂದಿಲ್ಲ? ಸಾವ್ಕಾರ ಬೇದಾನು ಅವಂದೇನು ತಿಂಡಿ ಮಗಂದ ಅವಂದು. ಏ ಮರ, ಏನು ಹುಚ್ಚದಿವೋ ನೀನು? ಇದನ್ನ ದಾಟ್ಕೊಂಡ್ ಅವ್ರ ಹೊಲದಾಗ ಮೂರು ಮಾರು ನಾನು ಹೊಲ ಐತೆ ಅಲ್ಲಿ. JCB ಕೆಲಸ ಮಾಡಿದ್ರೆ ನಿನ್ನ ಕೊಲ್ತಾನಂದ ನಮಗ ಅವ. ಈಗ ನೀ JCB ಗಾಡಿ ತೊಂಬ ಇಲ್ಲಿ, ನಾ ಮುಂದೆ ನಿಂದಿರ್ತೀನಿ, ನೀ ಕೆಲಸ ಮಾಡಾಕತ್ತಿ ಅತ್ತ. ಹಂಗ ಹಿಂಗ ಏನ್ರ ಅಂತಂದ್ರ ಅವನ JCB ಬಕೆಟ್ನಾಗ ಹಾಕಿಂದ ಮುಚ್ಚಿಬಿಡು ಇಲ್ಲಿ ನಮ್ಮ ಹೊಲದಾಗ. ಏ ಬಾರೋ, ನಾ ಮುಂದೆ ನಿಂದಿರ್ತೀನಿ ಬಾ, ಕೆಲಸ ಮಾಡಾಕತ್ತಿ ಅತ್ತ. ಅವನ್ ದೊಡ್ಡ ಹುಲಿ ನಮಗ ಅವ ಅಂಜಿ ಸತ್ತಿವಳ. ಏ ನೀ ಬಡ ಯಾಕಿರ್ಲಕ್ಕ ಯಾವ ಇರ್ಲಕ್ಕೋ ಅದೇನದ ಬರುದಿಲ್ಲ ಇಲ್ಲಿ ಲೆಕ್ಕಕ್ಕ. ನೀ ಬಾ ಮೊದಲು ಬಾ ಇಲ್ಲಿ. ನನಗೇನು ಆಗುದಿಲ್ಲ. ಎಲ್ಲಿದ್ದೀನಿ ಈಗ? ಅಲ್ಲೇ ನಿಂದ್ರ ನೀ, ಬಣ್ಣ ಈಗ ನಿಂದ್ರ ನೀ. ಇವ್ನು ಅವನಿಗೆ ಈ ಸಾವುಕಾರ ತಿಂಡಿನ ಬಳಗೈತಿ ಮಗಂದ ಇವಂದ. ಏನಪ್ಪ ಏನ ಅಲ್ಲಿ ತಕ ಹೊಲ ಬರ್ತದ ನಂದ. ನಮ್ಮ ಹೊಲದಾಗ ನಾವು ಕೆಲಸ ಮಾಡಿಸಿದ್ರೆ ಮಗ ಇವ ಆಟ ಹಚ್ಕೊಂಡ್ ಅದನ್ನ ಗಾಡಿ ಬಂದ್ ಮಾಡಿಸ್ಕೊಂಡು ಊರಾಗ ಕಳ್ಸ್ಯಾನತ್ತ. ತಿಂಡಿ ಎಲ್ಲ ಮಗಂದ ಇವಂದ. ಬರ್ಲಿ ಮಗ ಅವ. ಈಗ JCB ಗಾಡಿ ತಂದ್ಕೊಂಡ್ ಕೆಲ್ಸಕ್ಕೆ ಹಚ್ತೀನಿ, ಬರ್ಲಿ ಮಗ ಅವ. ಏನು ಅವಂದೋ ಬೇಕಾದ್ರೆ ನಂದು ತಿಳಿದ ಹೋಲಿ ಇವತ್ತ. ಆಟ ಹಚ್ಚಾರ ಮಕ್ಳು ಹಗಾರ್ಕ.
ನೋಡು ಏನಾಕತ್ತೀವ.
ಯಾಕೋ ತಿಂಡಿನ ಹೆಚ್ಚಾಗೈತಿ ನಿಂದ? ಗಾಡಿ ಯಾಕೆ ಒಳಗಡಿಸಿ JCB ಗಾಡಿ ಅದನ್ನ?
ತಿಂಡಿ ನಮಗನ ನಿಂದ ಎಲ್ಲ ಹಡ್ಕೊಂಬಂದಿ ಅಲ್ಲಿದ. ನೀನ್ ಹೊಲ ಇಲ್ಲಿ ಕಬ್ಬಿಗೆ.
ಏ ಮಗನ ಅಲ್ಲಿ ತಕ.
ಏ ಅದಕ್ಕ ಹೊಳಿ ಕಳ್ಸೀನಿ ಅದನ್ನ, ಅದಕ್ಕ ಹೊಳಿ ಕಳ್ಸೀನಿ ಪೂರಾ ಹಡ್ಕೊತ ಎಲ್ಲಿ ತರ ಇಲ್ಲಿ ತರ ಇದ್ದಿದ್ದೆಲ್ಲ ತಂದು ಇಲ್ಲಿ ತರ ಇಟ್ಟಿ ಅದನ್ನ.
ಮಗನ ಮಗನ ಜಿಗದಾಡ್ದ ಚರ್ಮ ಎಂಬತ್ತನ ಬಾ ಚರ್ಮ.
ಹತ್ತಿರ ಹಾಕತ್ತಿನ ಒಟ್ಟ. ನೀ ಗೌಡ ಇರ್ಬೇಕ್ ನೀ. ನಿನ್ನ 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 ಮತ್ತ ಅಂತ್ರ ಹತ್ರ ಮತ್ತ
ನೀನು ಸಾವ್ಕಾರ ಸಾವ್ಕಾರ ಮಗನ, ಏನು ದೊಡ್ಡ ಏನ ಪುಡಾರ ಏನು ಊರ್ ಗೌಡನ?
ಗೌಡ ಇರ್ಬೇಕ್ ನೀ. ನಾನು ಹೊಲ ಯಾಕೆ ನೀ ಗೌಡಿದ್ರ
ಏ ಮಗನ ಏನ ಇದು ಮಾರ್ಬಾರ್ದು ಮಾನ್ಯ ಸರ್.
ಏನಾಯ್ತು ಮಾರ್ಬಾರ್ದು ಅಲ್ಲಿ ಕಬ್ಬಿಗೆ ಮುಗೀತ್ ನಿಮ್ದು.
ಮಗನ ಏನು ಬಾಳ ದೊಡ್ಡ ಪುಡಾರ ಈಗಿನ ಮಗನ ಕತ್ತಿ ಕತ್ತಿ ಮಾತಾಡಿದ್ರೆ ನೀನ್ ನೆತ್ತಾಗ ಬತ್ತನ ಮಾಡಿ. ಏನು ಎಲ್ಲಾರು 20 ಮಂದಿ ಬಂದಾರ. 20 ಮಂದಿ ಬಂದ್ ಏನ್ ಹೇಳಿದ್ರು ನಿನಗ? ಸರ್ಕಾರಿ ಮೋದಿನಿ ಕರೆಸ್ದಾಗ ಒಟ್ಟು ಸಾಕ್ಷಿ ಹೇಳ್ಯಾರ. ಗೌಡ್ರ ಅಲ್ಲಿ ತಕ ನಿಮ್ದು 3 ಮಾರು ಬರ್ತೈತೆ ಅಂತ ಹೇಳ್ಯಾರ ಅವ್ರ. ಈಗ ಏನ್ ಮಾಡಿ JCB ಅದನ್ನ ಕೆಲಸ ಬಿಡಿಸ್ಕೊಂಡ್ ಗಾಡಿ ಊರಾಗ ಕಳ್ಸಿ.
ಯಾ ಸರ್ಕಾರ ಮೋದನಿ ಪದನಿ ನನಗೇನ್ ಸಂಬಂಧ ಇಲ್ಲ ಅದ. ಸರ್ಕಾರ ಮೋದನಿ ಇರ್ಲಿ ಇಲ್ಲಿಕ 20 ಮಂದಿ ಇರ್ಲಿ, ಯಾರನ್ನು ಕೇಳಂಗ ಇಲ್ಲ. ಏನ ಏನ್ ಕಡಿದು ಒಯ್ಯುದು ಅಲ್ಲಿಗೆ ನಮ್ ಹೊಲ ಮಾಡ್ಕೊಳ್ಳೋದು ಎಟ್ಟ ನನ್ನ ಕೆಲಸನ. ಏನ್ ದೊಡ್ಡ ತಿಂಡಿ ನಮಗಣ ನಿಂದ ಹೊಟ್ಟ ಏನ್ ಗಪ್ಪ ಅಲತ್ತಾರ ಗಪ್ಪ ಅಲತ್ತಾರ. ಇಲ್ಲಿ ಇಲ್ಲಿಗೆ ಬಂದಿ ಆ ಸೀಮ್ಗಲ್ಲ ಅಲ್ಲಿತ್ತು ಮಗನ, ಇಲ್ಲಿ ತಂದು ಇಟ್ಟಿ ಅದನ್ನ.
ಮಗನ ಅಚ್ಚ ಅಚ್ಚ ಮಾಡಿದ ಪುಸ್ತಕ ಕಿತ್ತನ. ನೀನು ತಿಂಡಿದ್ರ ಮಾಡಾಕತ್ತಿ ಗಾಡಿ ತರ್ತೀನಿ, JCB ಗಾಡಿ ತರ್ತೀನಿ, ಕೆಲಸ ಕಳಿಸ್ತೀನಿ.
ಬಂದ ಬಿಡ್ ನೀ ಆಗ್ಯವಲೆ ಬಂದ ಬಿಡ.
ಬಂದ ಬಡಿದ ಬಟ್ ಮಾಡಿದೆ ನೀನು, ಬಟ್ ಮಾಡಿದೆ ನೀನು, ಬಟ್ಟನ ಸುಡ್ತನ.
ಏ ಹೇ
ನನಗ ಏ ಅಂತ ಮಾತಾಡ್ತೀಯ ಮಗನ?
ಏ ನಿನ್ನ ಒಗದ್ದೇವ್ರ ನೀನು ನಿನ್ನ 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 ತಲೆ ಟಪರ್ಕಿ ತಲೆ ಕಬಡ್ಡಿ ಆದಿದ್ದು ಶಾಸನ ಅಂದ್ ಈ ಕಡೆ ಆದಿತ್ತು ನೀನು ಹೊಲ್ದಾಗ.
ಮಗ
ನಿನ್ನ ಒಗದ್ದೆ ಅಂದ್ರೆ ನಿನ್ನ ಕ್ಲಾಸ್ ಆದಿ. ನಿನ್ನ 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 ಅಟ್ಟ ಉಳ್ಕೊಂಡಿ ಪಾಡ ನಿನ್ನ ಸೋಮ್ ಬಿಡ್ಲಾರ್ದನ ಆಟ ಹಚ್ಚಿ ನಮಗನ ಇದನ್ನ.
ಮಗನ ಮಗನ ಏ ಹೆಚ್ಚು ಕಮ್ಮಿ ಮಾಡ್ಬೇಡ ಮಗನ.
ಏ
3 ವರ್ಷದಿಂದ ಹಾಕಿದೀನಿ.
ನಿನ್ನ ನೋಡ್ಬೇಕಾಗಿತ್ತು ನೋಡ್ಬೇಕಾಗಿತ್ತು ನೋಡ್ಬೇಕಾಗಿತ್ತು.
ಏನ್ ನೋಡ್ತೀಯ? ಅವ್ನು ಗೌಡ ನಾನು ತಿಳಿನಿ.
ಏ ಸೋಮ್ ಹೋಗು.
ಏನ್ ಸುಮ್ಮಕ್ಕಳು ಹೊಟ್ಟೆ ಹೊಡ್ದು ಹೊಟ್ಟೆ ಹೊಟ್ಟೆ ಹೊಡ್ದು ಹೊಯ್ಕೊಳಕತ್ತೈತಿ.
ಇಲ್ಲಿ ಬಂದ್ರೆ ಇನ್ನು ಇನ್ನು ಒಟ್ಟ ಒಟ್ಟ ಇಡುತ್ತ ನಿನ್ನ ತಲೆ ಆಗಿತ್ತ ಇಡುತ್ತ ನಿನ್ನ ನಿನ್ನ ಗ್ಯಾಪ್ ಗಿಟ್ನ ಕ್ಲಿಯರ್ ಆಗ್ತಾಳ ಈಗ.
ಏನ್ ಇಡ್ತಿ? ನಾನು ನೋಡ್ತೇನೆ. ಏ ಏ ಗಪ್ಪ, ಏ ಏ ಬರ್ಲಿ ಇಲ್ಲಿ, ಏ ಬರ್ಲಿ ಇಲ್ಲಿ.
ಏ ಏ ಬಾಯ್, ಹಾ ಬಾಯ್
ನಾರೇ
ಹಾ ಬಾಯ್ಲೆ.
ಬಾಯ್. ಈ ಸೀಮೆಗಾಲ ಅಲ್ಲಿ ಇತ್ತಲ್ಲಪ್ಪ, ಅಲ್ಲಿ ಅಲ್ಲಿ
ಹಾ, ಇದು
ಹಾ ಹಾ ಅಲ್ಲಿ ಇತ್ತಲ್ಲ ಅಲ್ಲಿ.
ಹಾ, ಇಲ್ಲೇ ಐತ್ರಿ ಗೌಡ್ರ ಅದ.
ಹಾ ಅಲ್ಲಿ ಇತ್ತಲ್ಲ ಅಲ್ಲಿ.
ಹೌದ್ ಹೌದ್ರಿ ಗೌಡ್ರ.
ಇದು ನಮ್ಮ ಹೊಲದ ಸೀಮೆ ಅಲ್ಲಿಗಿತ್ತಲ್ಲ ಮೊದಲ. ನೀನು ಜಜ್ಜ ಬಿಡ್ತಾನ ಮತ್ತ. ಯಾಕೋ ಎಲ್ಲಿತ್ತು ನಮ್ಮ ಸೀಮೆ? ಅಲ್ಲಿ ಇತ್ತಿಲ್ಲ ನಮ್ದ.
ಹೌದ್ರಿ ಗೌಡ್ರ, ಅಲ್ಲೇ ಐತ್ರಿ, ಅಲ್ಲೇ ಐತ್ರಿ. ಹೌದು ಹೌದ್ರಿ.
ಕೇಳ ಮಗನ ಅಲ್ಲಿ.
ಏ ಅಲ್ಲಿತ್ತಲ್ಲ ಸೀಮೆಲಿ ಮೊದಲಲ್ಲ ಇತ್ತಲ್ಲ ಅಲ್ಲಿ.
ಏ ಇಲ್ರಿ, ಹೌದ್ ಹೌದ್ರಿ ಹೌದ್ರಿ, ಅಲ್ಲೇ ಐತ್ರಿ, ಅಲ್ಲೇ ಐತ್ರಿ ಅದ.
ಹಾ ಇತ್ತಲ್ಲ ಅಲ್ಲಿ. ಹಾ ಕೇಳ ಮಗನ ಅಲ್ಲಿ, ಕೇಳ ಅಲ್ಲಿ.
ಏ ಯಾಕೋ ಎಲ್ಲಿತ್ತು? ಅಲ್ಲಿ ತಮಗನ ನಮ್ಮ ಸೀಮೆ ಎಲ್ಲಿತ್ತಲ್ಲ?
ಎಲ್ಲಿತ್ರಿ ಗೌಡ್ರ ಅದ?
ಅಲ್ಲಿತ್ತಲ್ಲ ಅಲ್ಲಿ.
ಹೌದ್ ಹೌದ್ರಿ, ಅಲ್ಲೇ ಐತ್ರಿ ಅದ.
ಎಲ್ಲಿತ್ತು ಎಲ್ಲಿತ್ತ ಈ ಮಗನ ಸೀಮೆ ಎಲ್ಲಿತ್ತ?
ಎಲ್ಲಿತ್ರಿ ಸಾವ್ಕಾರ ಅದು?
ಅಲ್ಲಿತ್ತಲ್ಲ ಅಲ್ಲಿ.
ಹೌದ್ ಹೌದ್ರಿ ಸಾವ್ಕಾರ, ಅಲ್ಲಿ ಐತ್ರಿ. ನಾ ದನದ ಕಾಯ ನೋಡಿರಲ್ಲ, ಅಲ್ಲೇ ಐತ್ರಿ ಅದ.
ಏ ಎಲ್ಲಿತ್ತು ಸೀಮೆ? ನನ್ನ ಸೀಮೆ ಎಲ್ಲಿಗಿತ್ತ? ಈ ಮಗನ ಸೀಮೆ ಅಲ್ಲಿಗೈತೆ ಅಲ್ಲಿಗೆ.
ಹ್ಮ್, ಅಲ್ಲೇ ರೀ, ಅಲ್ಲೇ ರೀ.
ನೋಡಿ ಇಲ್ಲಿ
ಹಾ, ನೋಡಿ ನೋಡಿನ್ರಿ.
ಕೇಳ ಮಗನ ಅಲ್ಲಿ.
ಏ ಕಲಾಸ ಮಾಡಿ ನಿನ್ನ ಎಲ್ಲಿತ್ತ?
ಹೌದ್ರಿ ಸಾವ್ಕಾರ, ಅದು ಅಲ್ಲೇ ಐತ್ರಿ, ಇದು ಇಲ್ಲೇ ಐತ್ರಿ.
ಏ ಅದು ಅಲ್ಲೇ ಐತಿ ಇದು ಮಗನ. ಇದು ನಡು ನಡು ಜಾಗ ಇರ್ತದೆ ನಮ್ಮ ನಿಮ್ಮ ಅಪ್ಪನ ಇದೆ ಮಗನ. ನಂದು ಹೊಲ ಅಲ್ಲಿ ತಗೈತದ. ಈ ಮಗ ಒತ್ತಾಡ್ಕೋತ ಒತ್ತಾಡ್ಕೋತ ಇಲ್ಲಿಗೆ ಬಂದಾನ.
ಹೋಗ್ರಿ ಗೌಡ್ರ, ಈಗ ನೀವು ಹೇಳುದು ಬರೋದ್ರಿ, ಇಲ್ಲೇ ಐತ್ರಿ, ಅವ್ನು ಹೇಳುದು ಬರೋೈತಿ, ಅಲ್ಲೇ ಇತ್ತದ. ನೀವು ಒತ್ತಡಕ್ಕೆ ಬಂದ್ರೆ ನಾ ಏನ್ ಮಾಡ್ಬೇಕ್ರಿ ಇದಕ್ಕೆ? ಹೋದ್ರ ಕಡೆ ನಮ್ದು ಎಮ್ಮಿಗೆ ಕಾವು ಕಾಯಕ್ ಹೋಗ್ಬೇಕಲ್ಲೇ. ಇದೇ ಸುಮ್ಮನೆ ಕಡೆ ಅಲ್ಲಿ ತತ್ತ ಇಲ್ಲೇ ತತ್ತ.
ಏ ಮಗನ,
ಬಾ ಮಗನ ಊರಾಗ ನೀ 10 ಮಂದಿನ ಕೂರ್ಸ್ತಾನ. ಬಾ ಮಗನ ನೀ ಊರಾಗ ಬಾ ಮಗನ ಊರಾಗ ಬಾ ಮಗನ ನೀ ಊರಾಗ ಬಾ.
ನೀ 10 ಮಂದಿನ ಕೂಡಿಸ್ಬೇಕು ಮಗನ, ನಾ ಊರನ್ನ ಕೂಡಿಸ್ತೀನಿ ಇವತ್ತು. ತಿಳಿದವಲ್ಲ ಮಗನ, ನಿಂದ ನಂದ
ತಿಂಡಿನ ತಿಳಿದವ್ರಿ ಬಂದ್ಬಿಡ. ಏ ತಿಂಡಿನ ತಿಳಿದವ್ರಿ ಬಂದ್ಬಿಡ.
ತಿಳಿದವಲ್ಲ ನಡಿ ಮಗನ.
ಬಾ ಬಾ ಮಗನ.
ಗೊತ್ತಿಲ್ಲ ಸುಮ್ಮನೆ ಒಟ್ಟು ಗೊಂಜಾಳ ನುತ್ತ ಬರ್ತಾ ಸುಮ್ಮನೆ.
ಏ ಬಾಯ್ಲೆ,
ನಮಸ್ಕಾರ ರೀ ಗೌಡ್ರ.
ಅದು ನಾಳೆಗೆ. ನಿನ್ನೆ ಅಲ್ಲಿ ಜಗಳ ತೆಗೆದಿದ್ಲ ಮಗ ಅವ ಸಾವ್ಕಾರ.
ಹ್ಞೂ ಹ್ಞೂ, ಅವ್ರಿ ಕ್ಯಾಂಪ್ ಆಗ್ಯಾವ.
ಹಾ ನೀ ಇದ್ದಿಲ್ಲ ಅಲ್ಲಿ?
ಹ್ಞೂ ಹ್ಞೂ, ಎಲ್ರಿ?
ಏ ಮಗನ, ಅವ ಸಾವ್ಕಾರ ನನ್ನ ಜೋಡಿ ಜಗಳ ತೆಗೆದ್ಲ, ಅವಾಗ ಇದ್ದಿಲ್ಲ ನೀ?
ಹಾ, ಇದ್ರಿಲ್ಲ.
ಇದ್ದಿಲ್ಲ?
ಹ್ಞೂ, ಕಲ್ ತಗೊಂಡ್ ನಿನಗೆ ಬಡಿಯಾಕ ಬರತ್ತಿರ್ಲಿ ನಿಮಗೆ.
ನನಗೆ ಬೇದಾನಿಲ್ಲ, ಕತ್ತಿ ಕತ್ತಿ ಮಾತಾಡೇನಿಲ್ಲ, ಆ ಸೀಮೆ ಎತ್ತು ಹೋಗೋದಾನಿಲ್ಲ, ಅಲ್ಲಿ ತಗ ಹೊಲ ಐತೆ ತಿಳಿಯನಿಲ್ಲ, ನೀನ್ ನಾನು ಕಾಲ್ ಬರ್ದಾನಿಲ್ಲ.
ಹಾ, ಬೇದಾನ್ರಿ. ಹಾ, ಮಾತಾಡ್ರಿ. ಹಾ, ಎತ್ತಿ ಬಿಡನ್ರಿ. ಹೇಳ್ಯಾನ್ರಿ. ಹಾ, ಮುರ್ದಾನ್ರಿ.
ಈ ಕಾಲೆಲ್ಲ ಮುಡ್ತೇನ್ರಿ ಅವ ಸೀದಾರ ಕಾಲ.
ಏ ಮಗನ, ಹಂಗ ಹೇಳ್ಬೇಕು ನೀ ಸಾಕ್ಷಿ. ನಾವಿಬ್ರು ಜಗಳದಾಗ ನೀನ ಒಬ್ಬನೇ ಸಾಕ್ಷಿ ಇದ್ದಿಲ್ಲ ಅಲ್ಲಿ, ಮತ್ತೆ ಯಾರ ಇದ್ರನೆ? ನೀ ಒಬ್ಬನೇ ಇದ್ದಿಲ್ಲ. ನಾ ಯಾರ?
ಗೌಡ್ರಿ.
ಯಾಕೌಡ್ರ?
ಊರ್ ಗೌಡ್ರಿ.
ಹಾ, ಅದ್ ನೆನಪ್ರಿ ನಿನ್ ತಲ್ಯಾಗ. ಆ ಮಗ ಏನದನ್ನ ಸಾವ್ಕಾರ, ನಮ್ಮ ಊರ್ ಗೌಡ್ರದ್ ಕಾಲ್ ಮುರ್ದಾನ ಅಂತ ಹೇಳ್ಬೇಕ್ ನೀ.
ಹ್ಞೂ ರೀ.
ಹೇಳಕ ಮಗನ ನೀನು ತೊಗಲ ತೆಗೆದು ತೊಗಲನ.
ಯಪ್ಪ, ಸುಳ್ಳು ಹೆಂಗ್ ಹೇಳುದ್ರಿ ಅದ?
ಸುಳ್ಳು ಹೇಳ್ಬೇಕ್ ನೀ.
ಮತ್ ಕಾಲ್ ಸೀದಾರ್ಲೆ.
ಕಾಲ್ ಸೀದಾ ಇದ್ರಲ್ಲಕ ಒಟ್ಟ ಅವ್ನ ಸಾವ್ಕಾರ ಕಾಲ್ ಮುರ್ದಾನು ನಾ ನೋಡೀನ್ರಿ ಎರಡು ಕಣ್ಣಿಲ್ಲ ನೀ ಹೇಳ್ಬೇಕಲ್ಲಿ. ಹೇಳಕ ಮಗನ ನೀನು ವಾತ್ ಊರ ಬಿಡಿಸ್ತಾನೆ. ವಾತ್ ಊರ ಬಿಡಿಸ್ತಾನೆ ಪಾಡೋ, ಸುಳ್ಳು ಸಾಕ್ಷಿ ಹೇಳುದು ಪಾಡೋ.
ಹೇಳ್ತೀನಿ.
ಏನಂತ ಹೇಳ್ತೀಯ?
ಸಾವ್ಕಾರು ಗೌಡ್ರದು ಬಡ್ದ ಕಾಲ್ ಮುರ್ದ ಅಂತ ಹೇಳ್ತೇನ್ರಿ.
ಹಾ, ಕಾಲ್ ಮುರ್ದಾನ ಅಂತ ಹೇಳ್ತಿಲ್ಲ. ಈಗ ಹೋಗಿ ನಾ ಇದನ್ನ ಕಾಲಿಗೆ ಪಟ್ಟಿ ಕಟ್ಕೋತಾನೆ, ಪಟ್ಟಿ ಕಟ್ಕೊಂಡ್ ಬರ್ತಾನೆ ಅಲ್ಲಿ.
ಹಾ, ಹೇಳ್ತೇನ್ರಿ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾ.
ಹ್ಞೂ. ಹರೆ ಹರೆ ನೋಡ, ಅವ್ನು ಗೌಡ ಬಾ ಅಂತ ಹೇಳಿ ಹೋದ. ಈ ಎಮ್ಮಿ ಕಟ್ಟಿಸಿ ಮಕ್ಕಳು ಮರ ಗೌಡನ ತಕ. ಹ ಹ ಹರೆ.
ಏ ಬಾಲ್ ಬಾಲ್ ಬಾಲ್.
ನಾರೇ?
ಹಾ ಹಾ ಹಾ, ನೀನ ನೀನ, ಮತ್ತೆ ಯಾರ? ಬಾ ಬಾ.
ನಮಸ್ಕಾರ ರೀ ಸಾವ್ಕಾರ.
ಆ ದಿನ ಮಾಡಾತಿ ಈಗ ಬ್ಯಾಡಿಗ.
ಏನಾತ್ರಿ?
ನಿನ್ನೆ ಆ ಮಗ ಗೌಡ್ ಜಗಳ ತಗದಾಗಿದ್ದಿಲ್ಲ ಅಲ್ಲಿ ನಿನ್ನೆ?
ಹಾ, ಇದ್ರಿಲ್ಲ.
ಆ ಮಗ ಸೀಮಿ ಹೊತ್ತು ಕೊಟ್ಟ ಮಗ ಬಂದನ್ಲ.
ಹೌದ್ ಹೌದ್ರಿ, ನಿಮ್ಮ ಮನೆ ಬಂದ ನೀವು ಸೀಮೆ ಹೊತ್ಕೋತ.
ನೀನ್ ಸಿಕ್ಕಂಗ ಬೇದಾನಿಲ್ಲ ಅವ?
ಹಾ, ಬೇದಾನ್ರಿ.
ಎದಿ ಮೇಗ್ನಾಗ ಹಿಡ್ದಾನಿಲ್ಲ?
ಹಾ, ಹಿಡ್ದಾನ್ರಿ.
ಬೈಲಾಕ ಬಂದಾನಿಲ್ಲ?
ಬಂದನ್ರಿ.
ಕಲ್ ತೋರ್ತೀನಿ ಹೊಡ್ದಾನಿಲ್ಲ?
ಹಾ, ಹೊಡ್ದಾನ್ರಿ. ಸುಳ್ಳು ಸುಳ್ಳು ತಲಿ ಹೊಡೆದ್ ಸುಳ್ಳು, ತಲಿ ಹೊಡೆದಿಲ್ರಿ ಅವ್ರ.
ಮಗನ ನೀ ಹಂಗ ಹೇಳ್ಬೇಕಲ್ಲ.
ಅಯ್ಯೋ ಅಲ್ಲಿ ಪರೇಣ ಒಟ್ಟವಲ್ರಿಪ್ಪ. ಆ ದೊಡ್ಡ ಗೌಡ್ರಿ ಸುಳ್ಳಂದ್ರ ಆಗಿ ಬರೋಲ್ರಿ.
ನೀ ಹಂಗ ಹೇಳಿಕ ಕುಲ್ಲಾನ.
No, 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 no.
ತಪ್ಪಪ್ಪ ಹಂಗ ಮಾಡ್ರಿ, ಸುಳ್ಳ ಅನ್ನೋದು ಮಾಡ್ರಿ, ಎಲ್ಲ ಹೇಳ್ತೇನ್ರಿ.
ಎದೆ ಹೊಡೆದೈತೆ ಅಂತ ಹೇಳ್ತಿಲ್ಲ.
ತಲಿ ಹೊಡೆದ್ ಹೇಳ್ತೇನೆ ಕರೆ, ನಿಮ್ ತಲಿ ಹೊಡೆದಿಲ್ಲ.
ಏ ತಲೆ ಹೊಡ್ಲಾಕೇನು? ಇಲ್ಲಿ ಮಲ್ ಕೂದಲು ಆಗಲ್ಲ ಇಲ್ಲಿ.
ಹ್ಮ್
ಇಲ್ಲಿ ಹೊಲದಲ್ಲಿ ಪಟ್ನ ಹೊಟ್ಟ ಬಿಳಿ ಅರಿವಿ ತಗೊಳ್ದ, ಇಲ್ಲಿ ಒಟ್ಟು ಕುಕ್ಮ ಹಚ್ಕೊಂಡ್ ಕಟ್ಕೊಂಡ್ ಬಿಡುದು. ಅಟ್ಟು ಗೊತ್ತಾಗುದಿಲ್ಲ.
ಹ್ಮ್ ಹಿಂಗ್ರಿ.
ಬಳಸಿ ಮಾತಾಡ್ಬೇಡ, ಬಂದ ಬಿಡಿಗ.
ಎಮ್ಮಿಗಳು ಕಟ್ಟಿ ಬರ್ತೇನ್ರಿ.
ಹಾ, ಕಟ್ಟಿ ಬಾ, ಪಟ್ನ ಕಟ್ಟಿ ಬಾ, ಬಂದ ಬಿಡಿಗ ಬಾ.
ಹ್ಞೂ ಹ್ಞೂ ರೀ. ಓ ಮರಾಯ, ನೋನು ಇವಳೇ ಪಜಿತಿ ಬಿದ್ದಾರತ್ತಪ್ಪ. ನಾವು ಅದ ಜಗಳಾಡದ ಅವರು ಸಿಕ್ಕೊಂಡ್ ಬಿದ್ದಾವಣ. ಅವ ಅಂಗಡಿಯವ್ರು ಹೇಳಿದಪ್ಪ, 3,000 ರೂಪಾಯಿ ಕೊಟ್ಟ ಕೇಳಿ ಬಂದ್ರ ನಮ್ಗೆ ಮಾತ ಜಗಳ ಹತ್ತದಲ್ಲಿ ನಿಂತ್ ನೋಡ್ಬೇಡ ತಿಳಿದಾವ. ಎಂತ ಮಾಡಪ್ಪ ಅವನು ಅದ ಮೊದಲ ಎಮ್ಮಿ ಕಟ್ತಾನ, ಎಮ್ಮಿ ಕಟ್ ಸೀದಾ ಅವನು ಅಂಗಡಿ ಹೋಗ್ತಾನ. ಅವ್ನು ಏನ್ ಹೇಳ್ತಾನೆ ಇನ್ನೊಂದು ಅದು ಕಟ್ಟಗಾರ ಸಂಗೀತ ಅವನು ಹೋದ ಇನ್ನೊಂದು 3 ರೂಪಾಯಿ ಹಾಲು ಹೋರ್ಕರೆ ಈ ಇಬ್ಬರು ಕೈಯನ್ನ ಕಡ್ಯಾಗ ಹಾಕ್ಬೇಕಣ ಒಟ್ಟ.
ಏನ ಏನ ಹೇಳೋ ಮರ ಅಣ್ಣ, ಹೇಳೋ ಮರ.
ಏ ಏನಾತಪ್ಪ?
ಹೇಳಪ್ಪ.
ಏನಾಗ್ಬೇಕು?
ಅರ್ಜೆಂಟ್ ಕೆಲಸ ನಿಂತಾಗ.
ಏನ್ ಕೆಲ್ಸ? ಮಕ್ಕೊಂಡಾಗ ಬರ್ತೀನಿ ನೀ?
ಯಪ್ಪ ಹೇಳಪ್ಪ ಅಣ್ಣ.
ಏ ಸುಮ್ಗಪ್ಪ.
ಹೇಳಪ್ಪ. ಏ ಹೇಳೋ ಮರ, ನಿನ್ ಕೈ ಮುಗಿದ್ ಹೇಳಪ್ಪ.
ಏನ ದೊಡ್ಡ ಇವನ್ಗತೆ ನಿಗ್ರೇಡ್ ಹೋಗಿದ್ಲೆ, ಮತ್ತ್ಯಾಕ ಬಂದೆ?
ಯಪ್ಪ, ನಿನ್ನ ಮಾತಂದ್ರ ಬಂಗಾರಕ್ಕಿಂತ ಹೆಚ್ಚು ಬಿಡ.
ಹಾ, ಹಂಗ್ಯಾಂಗ ಏನಾತೀಗ?
ಯಪ್ಪೋ, ನೀನು ಗಿಣಿ ಹೇಳ್ದಂಗೆ ಹೇಳಿದೆ ಕರೆ, ನಾನು ಕೇಳಿಲ್ಲ.
ಹ್ಮ್ ಹ್ಮ್ ಹೇಳಿನಿಲ್ಲ ನಾ ಹೋಗಾಗ, ನಾನು ನೆನಸ್ಕೋತೀನಿ ಅಂತ.
ಯಪ್ಪ ಹೇಳಿದಪ್ಪ, ಹೇಳಿದ್ನಿ.
ಈಗ ಅಂತದ್ ಏನಾತ ಈಗ ಮತ್ತ?
ಏ ತೆಳಗ್ರಿ ಇಳಿಯುವ ಮರಣಿ.
ಏನಪ್ಪ ಇವ? ಹೇಳಪ್ಪ.
ಈಗ ಕುತ್ತಿಗೆ ಬಂದ್ರಿ ಜೈಲಿಗೆ ಹೋಗಿ ಬಳ ಮಾತ್ನಾ.
ಹ, ಏನ್ ಅಂತದ್ರ ಏನಾಗೈತಿ ಹೇಳುವಪ್ಪ.
ಈಗ
ಹ್ಮ್ ಹಿಂಗಾಗೈತಿ ಇದು?
ಹ್ಞೂ ರೀ.
ನನ್ನ ಮಾತು ನಿನಗೆ ಹೊರಕರೆ ಆಗೈತಿಲ್ಲ?
ಯಪ್ಪ ಆಗೈತ್ರಿ, ಸ್ವಲ್ಪ ಸಿಕ್ಕೊಂಡ್ ಕೂತ್ರಿ ಹೋಗಿ.
ಹಾ, ಹೌದಾ?
ಈಗ ಹೇಳ್ರಿ ಮರಾಯ ಪಾಟ್ನ.
ಗಪ್ಪಲ ವಿಚಾರ ಮಾಡ್ಬೇಕ.
ಯಪ್ಪು ಪಾಟ್ನ ವಿಚಾರ ಮಾಡ್ರಿ.
ಅಂದಂಗ ಈಗ ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನ.
ಹ್ಮ್ ಹ್ಞೂ ಕೊಡ್ತೇನ್ರಿ.
ತಂದಿಲ್ ಮತ್ 3000 ತಾತ ಮೊದಲ್ ತಾ. ಯಾ ತಾ ತಾ ಇರ್ಬೇಕ್ ತಾವ. ಈಗ ಒಂದ್ ಕೆಲಸ ಮಾಡ, ನಾ ಹೇಳಿದ ತಲೆಯಾಗ ಇಟ್ಕೋ.
ಹ್ಞೂ ರೀ. ಹ್ಞೂ
ಈಗ ಏನ್ ಮಾಡ್ತಿಪ್ಪ ಅಂದ್ರ ಲಕ್ಷ ಕೊಟ್ಟು ಕೇಳ.
ಹ್ಞೂ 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 ರೀ.
ಏನ ಇದು ಭಾಳ ಇಂಪಾರ್ಟೆಂಟ್, ಅದಕ್ಕಿಂತ ದೊಡ್ಡ ಮಾತೈತಿ ಮತ್ತ.
ಹೌದ್ರಾ?
ಸುಮ್ಮನೆ ಕಾಯಂ ಕಸ್ಟಮರ್ ಅಂತೇಳಿ 3000ದಾಗ ಕೊಡ್ಲಾತನ. ಏನ್ ಮಾಡ್ಬೇಕು ಗೊತ್ತ ನೀ ಹೋಗಿ?
ಹಾಂ ಹಾಂ
ಅರ್ಥ ಆತನ?
ಹಾಂ ಹಾಂ
ಹ್ಞೂ ಅಂತೇಳಿ ಭಾಳ ತನ ನಿಂದ್ರಬೇಡಿ, ನಡಿ, ಮತ್ತೆ ಗಿರಾಕಿ ಬರ್ತಾನ ನಮಗ.
ಹೋಗಿ ಬರ್ತೀನಿ, ನಂದು ಭಾಳ ಆಗ್ತದ.
ಹಾ, ಹೋಗೇ ಬಿಡು, ಹೋಗೇ ಬಿಡು.
ಏ ಮಗನ, ಅಲ್ಲಿ ಏನ್ ಹೇಳಿನಿ ನಾ ಹೇಳಿದ್ದೆಲ್ಲ ನೆನಪೈತಿಲ್ಲ?
ನೆನಪೈತ್ರಿ ಗೌಡ್ರ, ನೀವು ಎಲ್ಲ ಹೇಳಿಲ್ಲ, ಎಲ್ಲ ನೆನಪೈತ್ರಿ.
ಏನೇನ್ ಹೇಳಿನಿ? ಹಾ, ಹಂಗ ಹೇಳ್ಬೇಕು ನೋಡ ಅಲ್ಲಿ ಸಾಕ್ಷಿ ಗೌಡ್ರ ಮುಂದೆ.
ಹಾಂ, ಎಲ್ಲ ನೀವು ಹೆಂಗೆ ಹೇಳಿದ್ರಿ ಹಂಗೆ ಹೇಳ್ತೀನಿ ರೀ.
ಹಾ.
ಏ ಮಗನ, ಏನ್ ಹೇಳಿರಿ ನೆನಪೈತ್ರ?
ಹ್ಞೂ ನೆನಪೈತ್ರಿ.
ಹಾ, ಅಲ್ಲಿ ಏನ್ ಹೇಳಿನಿ ಎಲ್ಲ ಹೇಳ್ಬೇಕು ನೋಡು ಗೌಡ್ರ ಮುಂದೆ ಅಲ್ಲಿ.
ಹೇಳ್ತೀನಿ ಹೇಳ್ತೇನೆ ರೀ.
ಹಾ, ಮತ್ತ ಹೇಳಿಕ ಐತ್ಲ?
ಇಲ್ಲ ಇಲ್ರಿ, ಹೇಳ್ತೇನೆ ರೀ.
ಹಾ, ಆತು ಬಾ.
ಏ ಯಾಕೋ ಮಗನ ಅಲ್ಲಿ ಎದ್ರಾಗ ಬಂದಾವ? ಅವನ್ ಐತೆ ಸಾಕ್ಷಿ, ಯಾರ್ದ ಐತಿ?
ಇಲ್ಲ ಇಲ್ರಿ, ನೀವು ಹೇಳ್ದಂಗೆ ಹೇಳ್ತೇನೆ ರೀ.
ನಾ ಹೇಳ್ದಂಗ ಹೇಳ್ತಿಲ್ಲ?
ಹ್ಞೂ ಹ್ಞೂ ರೀ, ನೀವು ಹೇಳ್ದಂಗೆ ಹೇಳ್ತೇನೆ ರೀ.
ಹಾ ಹಾ.
ಏ ನಾ ಹೇಳ್ದಂಗ ಹೇಳ್ತೀರ?
ನೀವು ಹೇಳ್ದಂಗೆ ತಗೋರಿ.
ಹೇಳ್ತೀರ ಮತ್ತ?
ಹ್ಞೂ ರೀ, ನಿಮ್ಮ ಮಾತು ಹೆಂಗೆ ಮರ ಬರ್ತೀರಿ?
ಹಾ ಹಾ, ಅವನಗಲ್ಲೇ ಒಳ್ಳೆ ಒಳ್ಳೆ ಮಾತಾಡುದಿಲ್ಲ, ಭಾಳ ಮಾತಾಡುದಿಲ್ಲ, ಮತ್ತ ಅಟ್ಟ ಯಾಡ ಮಾತ.
ಇಲ್ಲ, ನೀವು ಹೇಳ್ದಂಗೆ ಹೇಳ್ತೇನೆ ರೀ ಸರ್.
ಏ
ಹಾ.
ಇಲ್ಲ ಇಲ್ರಿ, ನೀವು ಹೇಳ್ದಂಗೆ ರೀ.
ಯಾರು ಹೇಳ್ದಂಗ ಹೇಳ್ತೀಯ?
ನೀವು ಹೇಳ್ದಂಗೆ ರೀ.
ಏ
ಇಲ್ರಿ, ನೀವು ಹೇಳ್ದಂಗೆ ರೀ.
ಏ
ಹಾ,
ಇಲ್ಲ, ನೀವು ಹೇಳ್ದಂಗೆ ರೀ.
ಏ
ಇಲ್ರಿ, ನೀವು ಹೇಳ್ದಂಗೆ ರೀ.
ಏ
ನೀವು ಹೇಳ್ದಂಗೆ ರೀ.
ಏ
ಇಲ್ರಿ, ನೀವು ಹೇಳ್ದಂಗೆ ಹೇಳ್ತೇನೆ.
ಯಾರು ಹೇಳ್ದಂಗ ಹೇಳ್ತೀಯ?
ನೀವು ಹೇಳ್ದಂಗೆ ರೀ.
ಏ ಯಾರು ಹೇಳ್ದಂಗ ಹೇಳ್ತೀಯ?
ಇಲ್ಲ, ನೀವು ಹೇಳ್ದಂಗೆ ಹೇಳ್ತೇನೆ ರೀ.
ಮತ್ತ ಅದಾನಿ ಮತ್ತ
ಅಡಿ ಮಗನ, ಅಲ್ಲಿ ಎಲ್ಲ ನೆನಪೈತಿಲ್ಲ? ನಾ ಹೇಳ್ದಂಗ ಹೇಳ್ಬೇಕಲ್ಲಿ.
ಹಾಂ, ನೆನಪೈತ್ರಿ,
ಎಲ್ಲ ನೆನಪಿದ್ಲ, ನಾ ಹೇಳ್ದಂಗ ಹೇಳ್ಬೇಕಲ್ಲ.
ನೆನಪೈತ್ರಿ.
ಸುಮ್ ಸುಮ್ ಗೌಡ್ರ ಮಸ್ತತ ನೆನಪ ಇಲ್ಲ ಅದಕ್ಕ. ಹಾ, ನಡೀಲೇನ್.
ಏ ನಿಂದ್ರ. ಏ ಮಗನ, ನಾ ಹೇಳ್ದಂಗ ನೆನಪೈತಿಲ್ಲ? ನಾ ಹೇಳ್ದಂಗ ಹೇಳ್ತಿಲ್ಲ.
ಹಾ, ಈ ಹುಚ್ಚುಳ ಗೊತ್ತಾ ಇಲ್ಲ ನೋಡಿ, ನಾನು ನೋಡಿ ಮಾಡಾದದ್ ನೋಡಿದ.
ಏ ಮಗನ, ನಡಿಯಲ್ಲ ನಡಿಯಲ್ಲ, ನಾ ಹೇಳ್ದಂಗ ಹೇಳ್ಬೇಕಲ್ಲಿ.
ಗೊತ್ತಾ ಇಲ್ಲ ಅದ. ಇಲ್ಲಿ ಕುಂದ್ರ ಅನ್ಕತಕ್ಕ.
ಇಲ್ಲಿ ಕುಂದ್ರಿ ಇಲ್ಲಿ.
ಕುಂದ್ರಿ ಇಲ್ಲಿ.
<laughs> No, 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 no.
ನಮಸ್ಕಾರ ಗೌಡ್ರ.
ನಮಸ್ಕಾರ ರೀ ಗೌಡ್ರ.
ಬರ್ರಿ ಪಾ ಮಕ್ಕಳ್ರೆ, ಏನ್ ಕಿಲಾಪ್ ತಂದ್ರಿ? ಬರ್ರಿ, ನಾಯಿ ಇರ್ಲಿ ಕುಂದ್ರಿ ಬರ್ರಿ. ಯಾತ್ರು ನೀರೇ ತಲಿ ಹೊಡ್ಕೊಂಬಂದಿ, ಇವನ ಕುಂಟ್ಲಾತಾನ. ಯಾರ ಬಡದ ಕಳ್ಸ್ಯಾರ ನಿಮ್ದು ಇಬ್ಬರನು?
ಯಾರು ಬರ್ದಿಲ್ರಿ ಗೌಡ್ರ, ಇದ ಮಗ ನಾನು ತೆಲಿ ಹೊಡ್ದಾನ್ರಿ ಬಡವ.
ಗೌಡ್ರ, ನನ್ನ ಕಾಲಿಗೆ ಇಲ್ಲ ಈ ಮಗ ಇವ ನನ್ನ ಕಾಲ್ ಮುರ್ದಾನ್ರಿ ಸುಳ್ಳು ಮಗ ಇವ.
ಈ ಮಗ ತಿಂಡಿನ ಬಾಳ ಐತ್ರಿ, ಕುಲ ಬಕತ್ ಮಾಡೀನ್ರಿ ಇವನ.
ಗೌಡ್ರ, ಈ ಮಗನ ಅಲ್ಲೇ ಕಡ್ದು ಹೋಗೋದು ಬರ್ತೀನ್ರಿ ನಾ. ಸುಮ್ ಯಾಕೆ ಬಿಟ್ರಿ ಅಂದ್ರಿ, ಸುಮ್ ನಿಮ್ಮದು ನೋಡಿ ಬಿಟ್ರನ್ರಿ ನಾ.
ಗೌಡ್ರ, ಈ ಮಗನ ಅಲ್ಲೇ ಸುಡ್ತೀನ್ರಿ ನಾ. ನಿಮ್ದು ನೆನಪಾತ್ರಿ, ನಿಮ್ದು ನೋಡಿ ಸುಮ್ ಬಿಟ್ಟನ್ರಿ ಅವನು.
ಏ, ನನ್ನೇ ನೋಡ್ರಿ ಮಕ್ಕಳೇ.
ನಿಮ್ ಮೋತಿ ನೋಡಿ ಬಿಟ್ಟನ್ರಿ ಗೌಡ್ರಣ್ಣ.
ನಾನು ಅದನ್ನ ನೋಡ್ಬಿಟ್ರನ್ರಿ ನಾ. ಇದಕ್ಕೆ ಈ ಮಗನ್ರಿ ಹರ ಅನಿಸ್ತೀನ್ರಿ ನಾ.
ಏ, ಹಾಟ್ ಹೊಸ ಬರೀ ಹೇಳ್ಕೊತ ಕುಂದ್ರಬೇಡ್ರಿ. ಈಗ ಆಗಿದೆ ಏನು ಹೇಳ್ರಿ.
ಗೌಡ್ರ, ಈ ಮಗ ಅಲ್ಲಿದ ಸೀಮಿ ಒತ್ಕೊತ್ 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 ಪೂರಾ ನಮ್ ಕಬ್ಬಿಗೆ ಹೋದಾನ್ರಿ. ಯಾಕ್ರಿ ಸಾವ್ಕಾರ ಹಿಂಗ್ಯಾಕ್ ಮಾಡಿದ್ರಿ ಅಂತ ಇಟ್ಟ ಅಂದಿದ್ ನೋಡ್ರಿ ನಾ. ಮಗ ಬಂದ್ ಇಟ್ಟು ದಮ್ ಇತ್ರಿ, ಅದ ಕ್ವಾನಿನ ಕೊಳ್ಳ ಕಟ್ಟು ಗುದ್ದಿರಿ. ತಂದು ನಿನ್ನ ಮುಂದೆ ಹೇಳ್ತೀನಿ, ಹೊಡ್ತಾ ಹೊಡೆದ್ರಿ ಗೌಡ್ರ. ಇದು ಕಾಲ್ ನೋಡ್ರಿ ಗೌಡ್ರ, ಹೆಂಗ ಅಡಿಗೆ. ನೋಡ್ರಿ, ನೀವೇ ನೋಡ್ರಿ.
ಏ ಗಪ್ಪ ಲೇ ಗಪ್ಪ, ಕಿತ್ ಕಿತ್ ಬಂದಿ ತೊಗೊಂಬರೇ, ಅಲ್ಲೇ ಹಿಡ್ಕೊಂಡಿದ್ರ.
ಗೌಡ್ರ, ನಾ ಏನು ಅಂದೇ ಇಲ್ರಿ ಅವಂಗ.
ಹಾ.
ಇದನ್ಯಾಕೆ ಹಿಂಗ್ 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 ಕತ್ತರ್ಸಿಪ್ಪ, ಕತ್ತರ್ಸೋದ್ ನಮ್ಮ ಊಟ ಎಲ್ಲ ಕತ್ತರ್ಸಿ ಹೋಗದಾನ್ರಿ. ಇದನ್ಯಾಕೆ ಹಿಂಗ್ ಹಿಂಗ್ ಕತ್ತರ್ಸಿಪ್ಪ ನಾನ ಇಷ್ಟು ದಾಮ್ ಕಲ್ ತಗೊಂಡು ಒಗತಾ ಒಗದ ಬಿಟ್ರಿ. ಈ ಟೆಬ್ಗಿನ ಕಿತ್ತು ಹೋಗೈತ್ರಿ.
ಗೌಡ್ರ, ನನ್ನ ಕಾಲ್ರಿ ನಿಮ್ ಮುಂದೆ ಹೇಳ್ತೀನಿ, ಇಟ್ಟು ದಾಮ್ ಕಟ್ಟಿದ್ರಿ ಗೌಡ್ರ. ಹೊಡ್ತಾ ಹೊಡೆದ್ರಿ, ಮುರ್ದ.
ಬಿಟ್ಟತ್ರಿ ಅದ.
ಈ ಮಗ ನಾಟಕ ಮಾಡತ್ತಾನ್ರಿ.
ಇವ್ ಮಗಂದ ನಾಟಕ ಐತ್ರಿ ಗೌಡ್ರ.
ಹಾ.
ಏ ಇಬ್ರು ಗಪ್ಪ ಅಲ್ಪ ಮಕ್ಕಳ್ರೆ, ನಿಂದ್ರ ತಲೆ ಹೊಡೆದೈತಿ, ಇವಂದ್ರ ಕಾಲು ಮುರಿದೈತಿ ರೀ. ಇದ್ರಾಗ ಯಾರ್ದ ಕರೆ ಹಿಡಿಬೇಕು?
ನಂದ್ ಕರೀರಿ ಗೌಡ್ರ.
ನಂದ್ ಕರೆ ರೀ ಗೌಡ್ರ.
ಗೌಡ್ರ, ನಂದ ಕರೀರಿ.
ಗೌಡ್ರ, ನಂದ ಕರೆ.
ನಾ ಸುಳ್ಳು ಇನ್ನ ಇನ್ನ ತಕಾದ್ರು ಒಂದ್ ಮಾತನ ಸುಳ್ಳು ಹೇಳಿಲ್ರಿ ಗೌಡ್ರನ.
ಸುಳ್ಳು ಹೇಳತ್ತಾನ್ರಿ ಇವ.
ಈ ಮಗ ಸುಳ್ಳು ಹೇಳ್ತಾನ್ರಿ ಇವ.
ಹಾ, ಇವ್ ಸುಳ್ಳು ಹೇಳತ್ತಾನ್ರಿ.
ಇವ್ ನಾರ್ ಸುಳ್ದಾನ್ರಿ ಇವ.
ಸುಳ್ಳು ಹೇಳ್ಬೇಕಾರ ಅನ್ಗದ್ಲೆ ಗೌಡ್ರ ಬಾಯ್ ಮಾಡ್ತೀನಿ ನಾನು. ಯಾಕೆ ಶಾಂತಲಿ ಅದು ನಾನು ತಿಳ್ಕೊರಿ ನೀವು, ಯಾವ್ದು ಪಾಸ ಯಾವ್ದು ಇದು ಅಂತ ತಿಳ್ಕೊಂಡ್ಬಿಟ್ರಿ ಗೌಡ್ರ ನೀವು.
ಆ ಗೌಡ್ರಿಗೆ ಗೊತ್ತೈತೆ, ನಾ ಬಾಯಿ ಸತ್ತ ಮನುಷ್ಯ ಅನ್ನೋದು ಗೌಡ್ರಿಗೆ ಗೊತ್ತೈತೆ ಅವ್ರಿಗೆ.
ನೀನು ಬಾಯಿ ಸತ್ತಾವ ಲಪಾಂಗ್ ಸುಳಿ ಮಗ, ಇವ್ ಬಾಯಿ ಇದ್ದಾವ ಲಬಾಡ್ ಸುಳಿ ಮಗ. ನಿಮ್ದು ಇಬ್ಬರದು ಕರೆ ಹಿಡ್ಯಾಕ ನಾನು ಪುಟಾಣ್ತೀನಿ ಬಾಳೆ ಮಾಡಿ ನಮ್ಮ ಕಡೆ. ನನಗೆ ಸಾಕ್ಷಿ ಬದ್ಧವಾಗಿಬೇಕ ಸಾಕ್ಷಿ.
ಸಾಕ್ಷಿ ಐತ್ರಿ ಗೌಡ್ರ, ಸಾಕ್ಷಿ ಅದೇನು ಸತ್ತಿಲ್ರಿ, ಅಲ್ಲಿ ಕುಡ್ಸೇರಿ ಹೊರಗ.
ಇವನ ಸಾಕ್ಷಿ ತ್ಯಾಪಿ ಸುಳಿ ಮಗ ಅದಾನ ಕಾಲ್ತಾರ.
ಏ ಇಲ್ರಿ.
ಏ ಬಾಯ್.
ಏ ಬರ್ರಿ.
ಬಾಯ್.
ಹೌದರ್ರಿ ಮಕ್ಕಳ್ರೆ, ಈ ಮಕ್ಕಳದು ಹೇಳಂಗಿಲ್ಲ ಗೌಡ್ರ ಮುಂದೆ. 3,000 ರೂಪಾಯಿ ನಮ್ಗೆ ಆಡ ಕೊಟ್ಟು ಬಂದ ಮಾಡ್ತೀನಿ ಬರ್ರಿ ಮಕ್ಕಳ್ರೆ ನಿಮ್ಗೆ.
ಏಯ್ ಬಾಯ್ ಕುಂದ್ರ ಬಾ.
ಗೌಡ್ರ ಕೇಳ್ರಿ, ಅವ ಇವ್ ಬಂದ್ಕ್ಯಂದ ಬಟ್ಗಿಲಿ ಹೊಡೆದಿದ್ದು ಪೂರ ಇವ ಎರಡು ಕಣ್ಣಿಲ್ ನೋಡಿ ಅನ್ರಿ ಇವ್.
ಗೌಡ್ರ, ಕಲ್ಲೆ ಹೋಗಿದ್ದು ಇವನ ನೋಡ್ಯಾನ್ರಿ, ಕೇಳ್ರಿ ಅವನು.
ಏ ಸುಲ್ತಾನ ಮಕ್ಕಳ್ರೆ, ಬರೇ ಇಬ್ರು ಹೊಯ್ಕೊಳ್ದ ಆತ್ರಿ ನೀವು. ನನಗೆ ಟೈಮ್ರೇ ಕೊಡ್ರಿ, ಅವ್ನು ಕೇಳ್ತಾನ. ಏಯ್ ಇವನ್ ತಲೆ ಏನ ಇವ್ ಮಾಡ್ದಾನು, ಇವನ್ ಕಾಲೇನ ಇವ್ ಮಾಡ್ದಾನು?
No, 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 no.
ಏ ಹಂಗ್ಯಾಕ ಚೆನ್ನಾಗಿ ಹೇಳ.
ಏ ಬಾಯಿ ಇಲ್ಲದ ಅದೇ ಸಾಕ್ಷಿ ಹೇಳ್ತು. ಬಾಯಿ ಇದ್ದವನ್ ಕರ್ಕೊಂಬರ್ರಿ ಅಂದ್ರೆ ನ್ಯಾಯ ಹೇಳವನ. ಬಾಯಿ ಇದ್ದವನ್ ಕರ್ಕೊಂಬರ್ಲಿಕ್ಕೆ ಎದ್ ಹೋರ ಹುಚ್ಚುಳ ಮಕ್ಕಳೇ, ಯಾವ್ದು ನಾವು ಹೊಡ್ಕೊಂಬರ್ತಾ ಹೋದ್ ಮಕ್ಕಳು. ಹೇಳ್ತಿರಲ್ಲ, ಹೇಳ್ತಿರ ತಗೋತೀರ ಸುಳ್ಳು ಮಕ್ಕಳೇ, ಏನ್ ನಾವು ಐತಲ್ಲ ಅವ್ನು ನಿಮಗ ಕೆಲಸ ಇಲ್ಲ ಬಗ್ಸಿಲ್ಲ. ನಡ್ರಿ ನಡ್ರಿ ಹೋಲೆ. ಏ ನಡ್ರಿ ಅವನ ನೋಡ್ತೀರ ನಿಮ್ಮನ್ನ ನಡ್ರಿ.